ನಮಸ್ಕಾರ ಸ್ನೇಹಿತರೆ, ಇಂದು ಅಕ್ಟೋಬರ್ ಎಂಟನೆಯ ತಾರೀಕು ನವರಾತ್ರಿಯ ಆರನೆಯ ದಿನದಂದು ಪಾರ್ವತಿ ದೇವಿಯನ್ನ ಕಾತ್ಯಾಯಿನಿ ದೇವಿಯ ಅವತಾರದಲ್ಲಿ ಪೂಜಿಸಲಾಗುತ್ತದೆ. ಇಂದ್ರಾಕ್ಷಿ ಮಹಾಮಂತ್ರದಲ್ಲಿ ಬರುವ ಮತ್ತೊಂದು ಹೆಸರೇ ಕಾತ್ಯಾಯಿನಿ. ನವರಾತ್ರಿಯ ಆರನೆಯ ದಿನದಂದು ನಾವು ಈ ದೇವಿಯ ಪೂಜೆಯನ್ನು ಮಾಡುತ್ತೇವೆ. ಪ್ರಮುಖವಾಗಿ ಈಕೆಯನ್ನು ಪೂಜೆ ಮಾಡುವುದರಿಂದ ಮನೆಗೆ ಹಾಗೂ ವ್ಯಕ್ತಿಗೆ ಆಗಿರುವ ದೃಷ್ಟಿದೋಷಗಳು ನಿವಾರಣೆ ಆಗುತ್ತದೆ. ಕಾತ್ಯಾಯಿನಿ ದೇವಿಯ ಪೂಜೆ ಮಾಡುವುದರಿಂದ ಮದುವೆಯ ವಿಚಾರಕ್ಕಾಗಿ ಕಂಕಣ ಭಾಗ್ಯ ಕೂಡಿ ಬರಲು ಮತ್ತು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡುವುದರಿಂದ ಕೀರ್ತಿ ಪ್ರಾಪ್ತಿಯಾಗುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಕಾರ್ಯಗಳಿಂದಾಗಿ ಜಗತ್ತಿನಲ್ಲಿ ಖ್ಯಾತಿಯನ್ನು ಪಡೆಯುತ್ತಾನೆ. ಶತ್ರುಗಳ ಮೇಲಿನ ವಿಜಯಕ್ಕಾಗಿ ತಾಯಿ ಕಾತ್ಯಾಯಿನಿಯನ್ನು ಪೂಜಿಸಲಾಗುತ್ತದೆ. ಆಕೆಯು ಋಣಾತ್ಮಕ ಶಕ್ತಿಗಳನ್ನು ನಾಶ ಮಾಡುವ ದೇವತೆಯಾಗಿ ಗುರುತಿಸಿಕೊಂಡಿದ್ದಾರೆ. ಪುರಾಣ ಗ್ರಂಥಗಳ ಅನ್ವಯ ಕಥಾ ಎಂಬ ಋಷಿಯೊಬ್ಬರಿದ್ದರು. ಅವರಿಗೆ ಗಂಡು ಸಂತಾನವಾಯಿತು. ಆತನ ಹೆಸರೇ ಕಾತ್ಯ. ಇವರ ಗೋತ್ರದಲ್ಲಿ ಮಹಿಷಿ ಕಾತ್ಯಾಯಿನಿಯರು ಹುಟ್ಟುತ್ತಾರೆ. ದುರ್ಗೆಯ ಮೇಲೆ ಅಪಾರ ಭಕ್ತಿ ಇರುವ ಇವರು ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸುತ್ತಾರೆ. ಇವರ ಮನದಲ್ಲಿದ್ದ ಒಂದೇ ಒಂದು ಅಭಿಲಾಷವೇನೆಂದರೆ ಸಾಕ್ಷಾತ್ ಪಾರ್ವತಿಯೇ ಇವರ ಮನೆಯಲ್ಲಿ ಮಗಳಾಗಿ ಜನಿಸಬೇಕು ಎಂಬುದು. ದಿನ ಕಳೆದಂತೆ ರಾಕ್ಷಸನಾದ ಮಹಿಷಾಸುರನ ತೊಂದರೆಗಳು ಹೆಚ್ಚಾಗುತ್ತದೆ. ಆಗ ಸ್ವತಃ ಬ್ರಹ್ಮ, ವಿಷ್ಣು, ಮಹೇಶ್ವರರಲ್ಲದೆ ಸಕಲ ದೇವಾನುದೇವತೆಗಳು ತಮ್ಮಲ್ಲಿರುವ ತೇಜಸ್ಸನ್ನು ಧರೆಗೆರೆಯುತ್ತಾರೆ. ಇದರ ಪ್ರಭಾವದಿಂದ ಓರ್ವ ಜೀವಿಯ ಉತ್ಪನ್ನವಾಗುತ್ತದೆ. ಮೊಟ್ಟ ಮೊದಲು ಈ ದೇವಿಯ ಪೂಜೆ ಮಾಡಿದವರೇ ಮಹರ್ಷಿ ಕಾತ್ಯಾಯಿನಿಯರು. ಈ ಕಾರಣದಿಂದಾಗಿ ಈ ದೇವಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂದಿದೆ. ಕೆಲವೊಂದು ಗ್ರಂಥಗಳ ಪ್ರಕಾರ ಕಾತ್ಯಾಯಿನಿಯರ ಪುತ್ರಿಯಾಗಿ ಅವತರಿಸಿದಳು ಎಂದು ತಿಳಿದು ಬರುತ್ತದೆ. ಕಾತ್ಯಾಯಿನಿ ದೇವಿಯು ನಾಲ್ಕು ಕೈಗಳನ್ನು ಹೊಂದಿದ್ದಾರೆ. ಖಡ್ಗವನ್ನು ಹಿಡಿದಿದ್ದಾರೆ. ಎರಡು ಕೈಗಳಲ್ಲಿ ಕಮಲದ ಹೂವನ್ನು ಹೊಂದಿದ್ದಾಳೆ ಮತ್ತು ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆಯ ರೂಪದಲ್ಲಿ ಮತ್ತು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಅವಳು ಸಾವಿರಾರು ಸೂರ್ಯನಂತೆ ಪ್ರಖರವಾಗಿ ಹೊಳೆಯುತ್ತಾಳೆ. ಮಹಾ ಕಾತ್ಯಾಯಿನಿ ಬೃಹಸ್ಪತಿ ಅಥವಾ ಗುರುವಿನ ಅಧಿಪತಿ. ಮಾ ಕಾತ್ಯಾಯಿನಿ ಕೂಡ ಅತ್ಯಂತ ಕರುಣಾಮಯಿ ದೇವತೆಯಾಗಿದ್ದು ಭಕ್ತರಿಗೆ ಇಷ್ಟಾರ್ಥವನ್ನು ಪೂರೈಸುತ್ತಾಳೆ. ಕಾತ್ಯಾಯಿನಿ ದೇವಿಗೆ ಇಷ್ಟವಾದ ಹೂವು ಮಲ್ಲಿಗೆ ಹೂವು ಮತ್ತು ಕೆಂಪು ಹೂವು. ಮಾ ಕಾತ್ಯಾಯಿನಿ ದೇವಿಗೆ ನೈವೇದ್ಯವಾಗಿ ಜೇನುತುಪ್ಪವನ್ನು ಅರ್ಪಿಸಬಹುದು ಮತ್ತು ಅವರಿಗೆ ಇಷ್ಟವಾದ ನೈವೇದ್ಯ ಕಡಲೆಬೇಳೆ ಪಾಯಸ. ಹಾಗೆ ಅವರಿಗೆ ಕೆಂಪು ಬಣ್ಣದ ಹೂವು ಯಾವುದಾದರೂ ಇಷ್ಟವಾಗುತ್ತದೆ. ದಾಸವಾಳ, ಕನಕಾಂಬರ ಹಾಗೂ ಕೆಂಪು ರೋಸ್. ಓಂ ದೇವಿ ಕಾತ್ಯಾಯಿನಿಯೇ ನಮಃ, ಓಂ ದೇವಿ ಕಾತ್ಯಾಯಿನಿಯೇ ನಮಃ ಹೀಗೆ ನೂರ ಎಂಟು ಬಾರಿ ಹೇಳಿಕೊಳ್ಳಿ. ಮತ್ತು ಅಪೇಕ್ಷಿತ ಜೀವನ ಸಂಗಾತಿಯನ್ನು ಪಡೆಯಲು ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಸುತಂ ದೇವಿ ಪತಿ ಮೇ ಕುರುತೆ ನಮಃ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪ್ಸುತಂ ದೇವಿ ಪತಿಂ ಮೇ ಕುರುತೆ ನಮಃ. ಎಲ್ಲರೂ ಮಾ ಕಾತ್ಯಾಯಿನಿಯನ್ನು ಪೂಜೆ ಮಾಡಿ ಇಷ್ಟಾರ್ಥ ಪಡೆಯಿರಿ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು.